ಈ ಆಕ್ಟರ್ ಮತ್ತು ಡೈರೆಕ್ಟರ್ ಡಿಯೋ ಇದೆಯಲ್ಲ, ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ನಮ್ ಜೊತೆ ಇದ್ದಾರೆ ಆಕ್ಟರ್ ಡೈರೆಕ್ಟರ್.
ಈಗೇನು ನಮ್ಮ ಫಿಲ್ಮಲ್ಲಿ ನೋಡಿದಿರಲ್ಲ, ಅದು ನಾನೇ ಸ್ಕೂಲ್ ಡೇಸಲ್ಲೇ ಕಾರ್ಡ್ಸ್ ಆಡ್ತಾ ಇದ್ದೆ ನಾನು.
ಹ್ಮ್ ಮೊಟ್ಟ ಮೊದಲ ಬಾರಿಗೆ ಸತ್ಯ ಹೇಳಿದ ಶಶಾಂಕ್ ಅವರ ಲವ್ ಮಾಕ್ಟೈಲ್ ಕರ್ನಾಟಕ ರಾಜ್ಯ ಸರ್ಕಾರ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ.
ಕೃಷ್ಣನ ಒಳಗಡೆ ಇರೋ ಡೈರೆಕ್ಟರ್ ಕೃಷ್ಣ ಇದ್ದಾನಲ್ಲ, ಅವನು ಬುದ್ಧಿವಂತ.
ಹಾ ಕೃಷ್ಣಂಗೆ ಇರೋದು ಎದುರುಗಡೆ ಎಕ್ಸಾಂಪಲ್ ಇದ್ದಾರೆ ಡೈರೆಕ್ಟರ್. Is the man.
ಅಲ್ಲ, ಏನಾಗುತ್ತೆ ಅಂದ್ರೆ ಆಕ್ಟರ್, ಈಗ ನಾನು ಒಬ್ಬ ಆಕ್ಟರ್, ಒಬ್ಬ ಡೈರೆಕ್ಟರ್ ಎರಡು ಗೊತ್ತು ನನಗೆ.
ಅವರು ಬಾಡಿನ ಟೋನ್ ಮಾಡಿ ಎಲ್ಲ ಮಾಡಿದ್ರಲ್ಲ.
ಹೆಂಗ್ ಕೃಷ್ಣನ್ ಹೆಂಗ್ ತೋರ್ಸೋದು, ಇಪ್ಪತ್ತೇಳು ವರ್ಷದ ಕೃಷ್ಣ ಅಂತ ಸ್ಕ್ರೀನ್ ಮೇಲೆ ಕಾಣಿಸ್ಬೇಕು.
ಮೊದಲನೇ ಸಿನಿಮಾ ಸಿಕ್ಸರ್, ಅದಾದ ತಕ್ಷಣ ಮೊಗ್ಗಿನ ಮನಸ್ಸು. ಸ್ಟಾರ್ಗಳನ್ನ ಕನ್ನಡ ಇಂಡಸ್ಟ್ರಿ ಕೊಟ್ರಿ, ಭಾರತ ಇಂಡಸ್ಟ್ರಿ ಕೊಟ್ಬಿಟ್ರಿ. ಶಶಾಂಕ್ ಅವ್ರು ಹೆಂಗಿದ್ದಾರೆ ಈಗ ಅವ್ರ ಫ್ಯಾಮಿಲಿಗೆ ಅಂದ್ರೆ ಒಂಥರ ತಿಕ್ಕಂಡ್ ತಿಂತರ ಓಡಾಡ್ತಾರೆ.
ಕೃಷ್ಣನ್ ವ್ಯಕ್ತಿತ್ವ ನನ್ಗೆ ಇಷ್ಟ ಆಗಿದೆ, ಮಿಲನ್ ಅವ್ರ ವ್ಯಕ್ತಿತ್ವ ನನ್ಗೆ ಇಷ್ಟ ಆಗಿದೆ.
ಇನ್ನೊಬ್ರು ಸ್ಕ್ರಿಪ್ಟ್, ಇನ್ನೊಬ್ರು ಸ್ಕ್ರೀನ್ ಪ್ಲೇ, ಇನ್ನೊಬ್ರು ಡೈರೆಕ್ಷನ್.
ನನ್ನ ಐಡಿಯಾಸ್ ಹೇಳ್ತೀನಿ, ಸರ್ ಹಿಂಗಿದ್ರೆ ಹಿಂಗ್ ನೋಡಿ ಹಿಂಗ್ ನೋಡಿ ಅಂತ. ಫೈನಲ್ ಡಿಸಿಷನ್ ಅವ್ರದ್ದು.
ಕೃಷ್ಣನ್
ಡಾರ್ಲಿಂಗ್ ಕೃಷ್ಣ ಇದ್ಮೇಲೆ ಮಿಲನ ಯಾಕಿಲ್ಲ ಸಿನಿಮಾದಲ್ಲಿ?
ಅದೇ ಒಬ್ಬನ್ನ ಹೆಂಗ್ ಮಾಡೋದೇ ಅಷ್ಟೊಂದು ಕಷ್ಟ ಆಗಿದೆ ನನಗೆ.
ಇದು ಇದು ಬೆಟ್ಟಿಂಗ್ ಒಂದು ದಂಧೆ, ಬೆಟ್ಟಿಂಗ್ ಒಂದು ಕ್ರಿಮಿನಲ್ ಅಫೆನ್ಸ್, ಅದನ್ನ ತೆರೆ ಮೇಲೆ ತೋರಿಸ್ಬೇಕು.
ಅದು ಒಂದು ಸ್ವಲ್ಪ ಯಾರಿಗೂ ಗೊತ್ತಿಲ್ಲದಲೇ ಇರುವಂಥ ಒಂದು ಪ್ರಪಂಚ ಅದು.
ಒಂದು ಕಾಲ್ಪನಿಕ ಕಥೆಯನ್ನ ಈ ಮೂಲಕ ಹೆಣದು
ತುಂಬ ರಿಯಲ್ ಲೈಫಿಂದ ಜಾಸ್ತಿ ಇನ್ಸ್ಪೈರ್ ಆಗಿರೋದೇ ಜಾಸ್ತಿ.
ರಿಯಲಿಸ್ಟಿಕಲಿ ಥಿಯೇಟರ್ನಲ್ಲಿ ಸಿನಿಮಾನ ಜನಕ್ಕೆ ಇಷ್ಟಪಡಿಸೋದು.
ಅಯ್ಯೋ, ಅದರಷ್ಟು ಡಿಫಿಕಲ್ಟ್ ಜಾಬ್ ಇನ್ಯಾವುದೂ ಇಲ್ಲ.
ಕನ್ನಡ ಇಂಡಸ್ಟ್ರಿ ಹಾಡಿನ ಬರವಣಿಗೆಯಲ್ಲಿ ತುಂಬಾ ಉಪಯೋಗಿಸ್ಕೋಬೇಕು ಅಂತ.
ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ ನಾನು ಹಾಡು ಬರೀತೀನಿ ಅಂತ.
ನಿಮ್ಮ ಸಿನಿಮಾಗ ಮತ್ತೆ ನೀವು ಹಾಡು ಬರೆಯೋದಾ?
ಅದೇ ನನ್ನ ಸಿನಿಮಾ ಯಾವುದು ಶೂಟಿಂಗ್ ಇರಬಾರ್ದು ಅಷ್ಟೇ.
ಈಗ ವೈರಲ್ ಆಯ್ತಲ್ಲ ಈ love song in BRAT,
As it is Pallavi ಇನ್ಸ್ಟೆಂಟಾಗಿ ಆವಾಗಲೇ ಹೇಳಿದ್ದು, ಈ ಪೊಲೀಸ್ನವ್ರ ಮಕ್ಕಳು ಮತ್ತು ಮೇಸ್ಟ್ರುಗಳ ಮಕ್ಕಳಿದೆಯಲ್ಲ, ಅವರು ಹುಟ್ಟಾ ತರಲೆ ನನ್ನ ಮಕ್ಕಳು.
ಈ ತರದೊಂದು ಸಿನಿಮಾ ಎಲೈಟ್ ಎಲೈಟ್ ಆಯ್ತು ಅಂದ್ರೆ ಜನ ಇಷ್ಟಪಟ್ರು, ಎಷ್ಟು ಕ್ರೂಷಿಯಲ್ ಇತ್ತು.
ರಿಲೀಸ್ ಆದ್ಮೇಲೆ ಎಲ್ಲ ಹೇಳೋದ್ ನೋಡಿ, ಇಷ್ಟೊಂದ್ ಜನ ಬೆಟ್ಟಿಂಗ್ ಅಲ್ಲಿ ಇದಾರ, ಇಷ್ಟೆಲ್ಲ ನಡೆಯುತ್ತಾ ಅಂತ ನಂಗೆ.
ಒಂದ್ ಸಿನಿಮಾ ಇನ್ನೊಂದ್ ಸಿನಿಮಾಗೆ ಒಂದ್ ಜಾನರ್ ಚೇಂಜ್ ಮಾಡ್ಬಿಡ್ತಾರೆ.
If you want to see the change, you have to change first.
ಹಾ.